ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಮಾಲಿದ್ದಂಗೆ.
ಎಂಟರಿಂದ ಹದಿನೈದು ಸಾವಿರನಾ?
ಹಾಂ, ವಾತನವೇ ಹೆಣ್ಣು.
ಎಲ್ಲ ವಾತ್ ಮರಿನಾ? ಎರಡು ಇದಾವೆ. ಹಾಂ, ಎಂಟರಿಂದ ಹದಿನೈದು ಹೇಳ್ಬೋದಾ? ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಇವಾಗ ಮೂವತ್ತೆರಡು ಸಾವಿರ ಸರ್.
ಎರಡಕ್ಕೆ ಮೂವತ್ತೆರಡಾ?
ಹ್ಞೂ ಸರ್.
ವಾತ್ ಮರಿನಾ?
ಹೆಣ್ಣು ಸರ್.
ಹೆಣ್ಮೇಕೆ ಮರಿ. ಹಾಂ ಹಾಂ. ಏನು ಸಂತೆ ಜೋರಾಗಿ ಸರಿ ಇದೆ ಈ ಸಲ? ಹಾಂ, ಈ ವಾರ ವ್ಯವಹಾರ ಇರಲ್ವಾ?
ಜೋರಾಗಿ ಸರ್ ಸರ್ ವ್ಯವಹಾರಗಳಿಲ್ಲ.
ಹಾಂ ಹಾಂ. ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆಗಳು ಸಹ ನಾವು ಕ್ಯಾಚಂದ್ರ, ಇಲ್ಲಿ ಶನಿವಾರ ರಾಂಪುರ ಸಂತೆ, ಅಕ್ಕಿರಾಂಪುರ.
ಹಾಂ, ಅಕ್ಕಿ ನಂಬರ್ಗೆ ಬರ್ತೀರಾ? ಹಾಂ
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೇನೆ.
ರಮಣ ಬಂದವ್ರ?
ಹಾಂ, ಏನೋ ಕಣ್ಣು ಆಪ್ರೇಷನ್ ಅಂತೆ, ಬಂದಿಲ್ಲ.
ರಮಣರು ಬಂದಿಲ್ಲ. ಹಾಂ, ಕಾಫಿ ಕೊಡ್ತೇನು?
ಹಾಂ,
ಕಾಫಿ ಆಯ್ತಾ?
ಮಾಡ್ಕೊಂಬರ್ತೀನಿ. ಹಾಂ ಬಾ ಸರ್, ಏನು ಬೆಲೆ ಕಡೆ ಟಗರು?
ಒಂದು ಹದಿನೈದು ಸಾವಿರ.
ಹದಿನೈದು ಸಾವಿರ. ಹ್ಞೂ. ಪ್ರತಿ ಶುಕ್ರವಾರ nelamangala ದ ಬಳಿ ಸೊಂಡೆಕೊಪ್ಪ ಕ್ರಾಸಲ್ಲಿ ಮರಿ ಸಂತೆ ನಡೆಯುತ್ತೆ, ಕುರಿ ಮೇಕೆ ಸಂತೆ ನಡೆಯುತ್ತೆ. ಇಲ್ಲಿ ಜಾಸ್ತಿ ಮೇಕೆಗಳು ಜಾಸ್ತಿ ಬರ್ತವೆ. nelamangala Sondekoppa cross ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. nelamangala ಸಂತೆ ಈಗಾಗಲೇ ಸಂತೆ ಸೇರಿದೆ.
ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಅಪಾರ ಜನಸ್ತೋಮ, ಜನಜಂಗುಳಿ. nelamangala ಮರಿ ಸಂತೆ. ಇಲ್ಲಿ ಜಾಸ್ತಿ ಮೇಕೆಗಳು ಜಾಸ್ತಿ ಬರ್ತವೆ, ಕುರಿ ಕಡಿಮೆ ಬರ್ತವೆ. ಬೆಂಗಳೂರು ಹತ್ರ ಇದೆ, ತುಮಕೂರು ಕೂಡ ಹತ್ರ ಇದೆ.